ನಮಸ್ಕಾರ ವೀಕ್ಷಕರೇ, ಇವತ್ತು ದ್ವಾದಶಿ ದಿನ ಹಾಕಿದ ರಂಗೋಲಿ ತೋರಿಸ್ತೀನಿ. ಮುಂಚೆ ದ್ವಾರಪಾಲಕರು ಜಯ ವಿಜಯ ಬರೆದು ವೈಕುಂಠ ದ್ವಾರ ಹಾಕಿ ಅದರ್ಕ ಶಂಖ ಚಕ್ರ ನಾಮ ಅಲಂಕಾರ ಮಾಡಿ ಆಕಳು ಕರುವು ಅಂಬಾರಿ ಲಕ್ಷ್ಮೀ ಹೃದಯ ಅಷ್ಟದಳ ಪದ್ಮ ಹಾಕಿ ಅಲಂಕಾರ ಮಾಡೀನಿ. ಶಂಖ ರಂಗೋಲಿ ಹಾಕಿ ಅದಕ್ಕೆ ದೇವರು ನಿಂತಂಗ ಅಂದರೆ ಮುಖ ಆಕಾರ ಕಮಲ ಹಾಕಿ ಕಿರೀಟ ಬರೆದು ಕೆಳಗ ಕಮಲ ಹಾಕಿ ಗದಾ ಪದ್ಮ ಕೈಯಲ್ಲಿ ಶಂಖ ಚಕ್ರ ಹಿಡ್ಕೊಂಡಂಗ ಕಮಲದಲ್ಲಿ ನಿಂತಂಗ ಆಕಾರ ಬರುವಂಗ ರಂಗೋಲಿ ಅಲಂಕಾರ ಮಾಡೀನಿ. ಈ ರಂಗೋಲಿ ಹಾಕುವಾಗ ಕೇಶವನಾಮ ಚಾತುರ್ಮಾಸ ಹಾಡು ಹಾಡ್ಕೊಂಡಿನಿ. ಲಕ್ಷ್ಮೀ ದೇವ್ರನ್ನ ಚಕ್ರದಲ್ಲಿ ಕೂತಂಗ ಚಕ್ರ ಬರೆದು ಅದಕ್ಕ ಕಮಲ ಹಾಕಿ ಮುಖ ಕಿರೀಟ ಆಕಾರ ಹಾಕಿ ನಡುವ ದೇವ್ರ ಕಮಲದಲ್ಲಿ ಕೂತಂಗ ಹಾಕಿ ಅಲಂಕಾರ ರಂಗೋಲಿ ಬರ್ದೀನಿ. ಪ್ರತಿದಿನ ಒಂದು ರಂಗೋಲಿ ತೋರಿಸ್ತೀನಿ. ಇವೆಲ್ಲ ರಂಗೋಲಿ ದ್ವಾದಶಿ ದಿನ ಹಾಕಿದ ರಂಗೋಲಿ. ಮುಹತ್ತುಮೂರು ಕಮಲ ಅಲಂಕಾರ ಕೂಡ ಮಾಡೀನಿ. ಮುಹತ್ತುಮೂರು ಕಮಲ ಅಲಂಕಾರ ಕೂಡ ಮಾಡೀನಿ. ಅದಕ್ಕೆ ಮನೆಯಲ್ಲಿ ಬೆಳ್ಳಿ ಸಣ್ಣ ಮಲ್ಲಿಗೆ ಹೂವು ಅವ, ಅವನ್ನು ಅಲಂಕಾರಕ್ಕೆ ಇಟ್ಟೀನಿ. ಮೂವತ್ತ್ಮೂರು ರಂಗೋಲಿಗಳಿಗೆ ಮೂವತ್ತ್ಮೂರು ಕಮಲ ರಂಗೋಲಿಗೆ ಇವು ಏರಿಸಿ ಅಲಂಕಾರ ಮಾಡಿ ಇಟ್ಟೀನಿ. ಈ ರಂಗೋಲಿ ಹಾಕುವಾಗ ವ್ಯೂಹಲಕ್ಷ್ಮಿ ಸ್ತೋತ್ರ ಅಂದ್ಕತೀನಿ. ಈ ಮಂತ್ರ ನಾನು ಪ್ರತಿ ಶುಕ್ರವಾರ ಇಪ್ಪತ್ತೊಂದು ಸಲ ತಪ್ಪಲಾರ್ದೆ ಅಂದ್ಕತೀನಿ. ಈಗ ಮೂವತ್ತ್ಮೂರು ಪದ್ಮ ಇದ್ದದಕ್ಕೆ ಮೂವತ್ತ್ಮೂರು ಸಲ ಅಂದ್ಕೊಂಡಿನಿ. ಈ ರಂಗೋಲಿ ನಿಮ್ಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕತಾ ಇದೀನಿ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಂಗೋಲಿ ಬಗ್ಗೆ ವಿವರಣೆ ಕೊಡ್ತೀನಿ. ನಮಸ್ಕಾರ.
ಜಯ ದೇವ ಜಯ ವೆಂಕಟೇಶ ಜಯ ವೆಂಕಟೇಶ ಸುಖದಾಯಕ ಸ್ವಾಮಿ ಉರಗಾಚಲವಾಸ ಜಯ ದೇವ ಜಯ ದೇವ ಜಯ ವೆಂಕಟೇಶ ಜಯ ವೆಂಕಟೇಶ ಸುಖದಾಯಕ ಸ್ವಾಮಿ ಉರಗಾಚಲವಾಸ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ.
ಕರುಣಾಕರ ರತ್ನಾಕರ ಕನ್ಯಾ ಮನುಹಾರಿ ಕನ್ಯಾ ಮನುಹಾರಿ ಸುರವರ್ಧನ ಮುರಮರ್ದನ ಗೋವರ್ಧನಧಾರಿ ವರಮಂದಿರ ಧೃತ ಕುಂದರ ಸುಂದರ ಸಹಕಾರಿ ಸುಂದರ ಸಹಕಾರಿ ಕರಿವಾಹನನುತ ಮೋಹನ ಖಗವಾಹನ ಶೌರಿ ಜಯ ದೇವ ಜಯ ದೇವ ಜಯ ವೆಂಕಟೇಶ ಜಯ ವೆಂಕಟೇಶ ಸುಖದಾಯಕ ಸ್ವಾಮಿ ಉರಗಾಚಲವಾಸ ಜಯ ದೇವ ಜಯ ದೇವ ಜಯ ದೇವ.